ಚೆನ್ನಾಗಿ ಮಾಡ್ಯಾಳಲ್ಲ, ಚೆನ್ನಾಗೇ ಮಾಡ್ಯಾಳಲ್ಲ. ಹಾಕಲ್ಲ ನಾನೀಗೇನು. ಹ್ಞೂ ಒಂದು. ಹಾಂ. Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಚಿನ್ನಿ ಬಂದಿದ್ದಾಳಲ್ಲ, ಇವತ್ತು ತಿಂಡಿ ಬಂದು ಇಡ್ಲಿ ಮಾಡೋಣ ಅಂತ ಇದ್ದೀನಿ. ಇಡ್ಲಿ ಮತ್ತು ಸಾಂಬಾರು ಮಾಡ್ತೀನಿ, ವಡ ಏನೂ ಮಾಡೋದಿಲ್ಲ. ಕೆಲವೊಂದು ಸಲ ಲೈಫಲ್ಲಿ ಹಾಗೆ ಅಲ್ವಾ, ಅಪ್ಸ್ ಆ್ಯಂಡ್ ಡೌನ್ಸ್ ಅಂತೂ ಇದ್ದೇ ಇರುತ್ತೆ. ಹಾಗೆಯೇ ಇವತ್ತು ನಾನು ಒಂದು ರ್ಯಾಂಡಮ್ ಆಗಿರೋ ವ್ಲಾಗ್ನ ಹಾಕ್ತಾಯಿದ್ದೀನಿ. ಅಂದರೆ ಎರಡು ದಿನದ ವ್ಲಾಗ್ನ ಸೇರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಸಣ್ಣದಾಗಿರೋ ವ್ಲಾಗ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ನನ್ನ ವ್ಲಾಗಲ್ಲಿ ವ್ಯೂಸ್ಗಳೇ ಬರ್ತಾಯಿಲ್ಲ, ತುಂಬ ಬೇಜಾರಾಗ್ತಾಯಿದೆ. ತುಂಬ ಅಂದರೆ ತುಂಬ ಕಮ್ಮಿ ವ್ಯೂಸ್ಗಳು ಬರ್ತಾಯಿದೆ, ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ಅದೇ ಬೇಜಾರು ಮಾಡ್ತಾ ಇದ್ದೆ. ನಮ್ಮನೆಯವರು ಇಲ್ಲ ಮಾಡು, ಬಿಡಬೇಡ ಬಿಡಬೇಡ ಅಂತ ಹೇಳ್ತಾರೆ. ಒಂದೊಂದು ಸಲ ಏನಂದರೆ ನಾವು ಮಾಡಿರೋ ಕೆಲಸಕ್ಕೆ ಅದರಿಂದ ಒಳ್ಳೆ ರಿಟರ್ನ್ಸ್ ಅಂತ ಬರದೇ ಇದ್ದಾಗ ಸ್ವಲ್ಪ ಬೇಜಾರಾಗುತ್ತೆ. ಸ್ವಲ್ಪ ಅಲ್ಲ, ತುಂಬಾ ಬೇಜಾರಾಗುತ್ತೆ. ಹಾಗೆಯೇ ನಾನು ಮೊನ್ನೆ ಒಂದು ಪ್ರಮೋಷನ್ ವೀಡಿಯೋನ ಮಾಡಿದ್ದೆ. ಅದಕ್ಕೆ ಒಬ್ಬರು ಯಾರೋ ಪ್ರಮೋಷನ್ ಅಂತ ಹಾಕ್ಬಿಟ್ಟು ನಕ್ಕು ಒಂದು ಇದನ್ನು ಹಾಕಿದ್ರು. ನಾನು ಕೂಡ ಹೌದು ಪ್ರಮೋಷನ್ ಅಂತ ಹಾಕಿ ನಕ್ಕು ಹಾಕಿದ್ದೆ. ನಮ್ಮಲ್ಲಿ ಯೂಟ್ಯೂಬ್ ಜರ್ನಿ ಹೇಗಿರುತ್ತೆ ಅಂದರೆ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ನಾವು ತಿಳ್ಕೊಂಡಿರೋ ರೀತಿ ಯಾವುದೂ ಇರಲ್ಲ. ನಾವು ಏನೋ ಒಂದು ಯೋಚನೆ ಮಾಡಿ ಒಂದು ವ್ಲಾಗ್ನ ಶೂಟ್ ಮಾಡಿರ್ತೀವಿ, ಅದು ತುಂಬ ಚೆನ್ನಾಗಿದೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಆದರೆ ಅದು ವ್ಯೂಸೇ ಬಂದಿರಲ್ಲ. ಒಂದೊಂದು ಸಲ ನಾವು ಅಂದ್ಕೊಂಡಿರ್ತೀವಿ ಇದು ಫ್ಲಾಪ್ ಆಗುತ್ತೆ ವೀಡಿಯೋ ಅಂತ ಅನ್ ಅಂದ್ಕೊಂಡಿರ್ತೀವಿ, ಆ ಥರದ್ದು ತುಂಬ ಹಿಟ್ ಕೊಡುತ್ತೆ ನಮಗೆ. ಪ್ರಮೋಷನ್ ವೀಡಿಯೋಗಳೇನು ಗೊತ್ತಾ, ನಮಗೆ ಒಂದು ಒಂಥರ ಎನರ್ಜಿ ಬೂಸ್ಟರ್ ಥರ ಅದು. ನಾವು ಮಾಡಿರೋ ಕೆಲಸಕ್ಕೆ ಒಂದು ರಿವಾರ್ಡ್ ಅಂತ ಸಿಗುತ್ತೆ ಗೊತ್ತಾ, ಸ್ವಲ್ಪ ಆ ಥರ. ಅದರಲ್ಲಿ ನಾವು ಕೂಡ ಸ್ವಲ್ಪ ಹಣಕಾಸನ್ನು ಮಾಡ್ಕೊಬಹುದು. ಕೆಲವೊಂದು ಎಲ್ಲ ಇದು ಪ್ರಮೋಷನ್ಸಲ್ಲೂ ಹಣ ಕೊಡಲ್ಲ, ಕೆಲವೊಂದರಲ್ಲಿ ಬಾರ್ಟರ್ ಸಿಸ್ಟಮ್ ಅಂತ ಇರುತ್ತೆ. ಆವಾಗ ನಮಗೆ ವಸ್ತುಗಳನ್ನ ಕಳಿಸ್ತಾರೆ, ನಾವು ಅದನ್ನು ವೀಡಿಯೋ ಮಾಡಿ ಅವರಿಗೆ ಕಳಿಸ್ಬೇಕು. ನೀವು ಅಂದ್ಕೊಂಡಿರೋ ರೀತಿ ಪ್ರಮೋಷನ್ ವೀಡಿಯೋಗಳು ಮಾಡೋದಿದೆಯಲ್ಲ, ತುಂಬ ಕಷ್ಟ ಇರುತ್ತೆ. ಎಷ್ಟೊಂದು ಸಲ ವೀಡಿಯೋಗಳನ್ನ ನಾವು ಮಾಡಿ ಅವ್ರಿಗೆ ಕಳಿಸಿ, ಅವ್ರು ಅಪ್ರೂವಲ್ ಮಾಡಿ, ಅದಾದ ನಂತರ ಬ್ರ್ಯಾಂಡ್ ಅಪ್ರೂವಲ್ ಆಗಬೇಕು, ಅದಾದ ನಂತರ ಇಂಥ ಡೇಟ್ ಅಂತ ಕೊಡ್ತಾರೆ, ಆ ಡೇಟಿಗೆ ನಾವು ಕಳಿಸ್ಬೇಕು. ಎಷ್ಟೊಂದು ಸಲ ನಾನು ವೀಡಿಯೋನ ಅಪ್ಲೋಡ್ ಸಾರಿ ಏನದು ಹಾಂ ಅಪ್ಲೋಡ್ ಮಾಡಿರ್ತೀನಿ, ಆ ಬ್ರ್ಯಾಂಡಲ್ಲಿ ನಾ ಏನೋ ಒಂದು ತಪ್ಪಾಗಿರುತ್ತೆ, ಅವ್ರು ಅದು ಅಷ್ಟು ಇಷ್ಟಪಡಲ್ಲ. ಆಮೇಲೆ ನಾನು ಆ ವೀಡಿಯೋನ ಡಿಲೀಟ್ ಮಾಡಿಬಿಟ್ಟು ಮತ್ತೆ ಹೊಸದಾಗಿ ರೀ ಅಪ್ಲೋಡ್ ಮಾಡಬೇಕು. ತುಂಬಾ ಕಷ್ಟ ಇದೆ. ನೀವು ಅಂದ್ಕೊಂಡಿರೋ ರೀತಿ ಬ್ರ್ಯಾಂಡ್ಗಳವರು ಅವ್ರು ಕೊಟ್ಟಿರೋದಕ್ಕೆ ತುಂಬ ಚೆನ್ನಾಗಿ ಕೆಲಸನ ತೊಗೊತಾರೆ ನಮ್ಮ ಹತ್ರ. ಕೆಲವೊಂದು ಬ್ರ್ಯಾಂಡ್ಗಳು ನಾವೇನಾದರೂ ತುಂಬ ನೀಟಾಗಿ ಮಾಡಿದಾಗ ಏನೂ ಹೇಳೋದಿಲ್ಲ, ಅದನ್ನು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಕೆಲವೊಂದು ಬ್ರ್ಯಾಂಡ್ಗಳು ಇದು ಯಾಕಪ್ಪ ಮಾಡಿದ್ದೀನಿ ಅನ್ನೋ ಥರ ಕೂಡ ನಮಗೆ ಆಗುತ್ತೆ. ತುಂಬ ಥರ ಇದೆ ಅದರಲ್ಲಿ ಪೇಯ್ಡ್ ಪ್ರಮೋಷನ್ಗಳಲ್ಲಿ. ಅದು ಯೂಟ್ಯೂಬ್ ನಡೆಸೋರಿಗೆ ಮಾತ್ರ ಗೊತ್ತಿರುತ್ತೆ. ಒಂದೇನಂದ್ರೆ ಖುಷಿ ಏನಂದರೆ, ನನಗಿಷ್ಟು ಕಡಿಮೆ ವ್ಯೂಸ್ ಬಂದರೂ ಎಲ್ಲೋ ಅಲ್ಲೊಂದು ಇಲ್ಲೊಂದು ಬ್ರ್ಯಾಂಡವರು ನನ್ನನ್ನು ಗುರುತಿಸಿ ನನಗೂ ಒಂದೊಂದು ಕೊಡ್ತಾರೆ. ತುಂಬ ಬರುತ್ತೆ ಬ್ರ್ಯಾಂಡ್ಗಳದ್ದು ಶಾರ್ಟ್ಸಿಗೆ, ಇನ್ಸ್ಟಾಗ್ರಾಮ್ಗೆ ಎಲ್ಲ, ಲಿಪ್ಸ್ಟಿಕ್ದು ಅದು ಇದು. ಅದು ತೊಗೊಂಡ್ರೆ ಏನು ಗೊತ್ತಾ, ತುಂಬ ಅದ್ರ ಬಗ್ಗೆ ಕೆಲಸ ಮಾಡಬೇಕು. ನನಗೆ ಇವಾಗ ಅದೆಲ್ಲ ಕೆಲಸ ಮಾಡೋಷ್ಟು ನನ್ನ ಹತ್ರ ಟೈಮ್ ಇಲ್ಲ. ನನ್ನ ಹಾಗಾಗಿ ನಾನು ಕೆಲವೊಂದು ಬ್ರ್ಯಾಂಡ್ಗಳಿಗೆ ನಾನು ಏನೂ ಆನ್ಸರೇ ಮಾಡೋದಿಲ್ಲ, ಹಾಗಾಗುತ್ತೆ. ಅದೇ ಪ್ರಮೋಷನ್ ಅಂತ ಬಂದಾಗ ನಾನು ನೋಡ್ತೀನಿ ಕೆಲವೊಂದನ್ನು. ನನಗೆ ಈಗ ಪಾತ್ರೆಗಳು ಅದು ಇದು ಕಳಿಸ್ತಾರಲ್ವ, ಅದು ನನಗೆ ಯೂಸ್ ಆಗುತ್ತೆ ಅಂಥದ್ದನ್ನು ನಾನು ಸ್ವಲ್ಪ ಒಪ್ಕೊತೀನಿ. ಇಲ್ಲ ಅಂದರೆ ನಾನು ಆ ಲಿಪ್ಸ್ಟಿಕ್ ಆಗಲಿ ಅದಾಗಲಿ ತುಂಬ ಕಮ್ಮಿ, ಮುಂಚೆ ಅದನ್ನು ಮಾಡ್ತಾಯಿದ್ದೆ, ಬರ್ತಾರಲ್ವ ಅದನ್ನು ಮಾಡೋಣ ಅಂತ ಹೇಳಿ ರೀಸೆಂಟಾಗಿ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ. ಆದರೆ ಅದನ್ನು ಅಪ್ಲೋಡ್ ಮಾಡೋದಕ್ಕೂ ಕೂಡ ನನ್ನ ಹತ್ರ ಆಗ್ತಾಯಿಲ್ಲ. ಅದು ಬ್ರ್ಯಾಂಡವರು ನನ್ನ ಹತ್ರ ಅದು ಬೇಕು ಇದು ಬೇಕು ಏನೇನೋ ಅಂತ ಇದ್ದಾರೆ, ಅದು ಸ್ವಲ್ಪ ನಡೀತಾ ಇದೆ. ಅದು ಕೂಡ ತುಂಬ ಕಷ್ಟ ಇರುತ್ತೆ. ನೀವು ಅಂದ್ಕೊಂಡಿರೋ ರೀತಿ ಓ ಬ್ರ್ಯಾಂಡವ್ರು ಬರ್ತಾರೆ, ಏನೋ ಒಂದು ಇದು ಮಾಡ್ತಾರೆ, ವೀಡಿಯೋ ಮಾಡ್ತಾರೆ, ದುಡ್ಡು ಹಾಕ್ತಾರೆ, ಆ ಥರ ಇರೋದಿಲ್ಲ. ಎಷ್ಟೋ ಬ್ರ್ಯಾಂಡ್ಗಳಿಗೆ ನಾವು ವೀಡಿಯೋನ ಮಾಡಿರ್ತೀವಿ, ಇನ್ನೂ ಆದರೂ ನಾನು ಆ ದುಡ್ಡೇ ತೊಗೊಂಡಿಲ್ಲ, ಆ ಥರದ್ದು ಆಗ್ತಾಯಿದೆ. ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ ಅನ್ನೋದು ಇರುತ್ತೆ. ತುಂಬ ಕಷ್ಟಗಳಿರುತ್ತೆ. ಮತ್ತೇನು ಗೊತ್ತಾ, ಯೂಟ್ಯೂಬಲ್ಲಿ ಯಾವಾಗಲೂ ಒಂದೇ ಥರ ಇರಲ್ಲ ಗ್ರಾಫು. ಒಂದು ಸಲ ಕೆಳಗಿಳಿದಿರ್ತೀವಿ, ಒಂದು ಸಲ ಚೆನ್ನಾಗಿ ಮೇಲೆ ಬಂದಿರ್ತೀವಿ. ಹಾಗಾಗಿ ನಮಗೆ ಈ ಥರ ಬ್ರ್ಯಾಂಡ್ ಪ್ರಮೋಷನ್ ಸಿಕ್ಕಿದ್ರೆ ಅಲ್ಲಿಗಲ್ಲಿಗೆ ಸಮ ಆಗೋ ಥರ ಕೂಡ ಹಂಗಾಗುತ್ತೆ. ಇದು ನನ್ನ ಯೂಟ್ಯೂಬ್ ಜರ್ನಿ ಕತೆ ಆಗಿದೆ. ಇವಾಗ ಯಾಕೋ ಗೊತ್ತಿಲ್ಲ, ನನಗೆ ವ್ಯೂಸ್ ಕಮ್ಮಿ ಆದಾಗಿಂದ ಯಾಕೋ ಗೊತ್ತಿಲ್ಲ ವೀಡಿಯೋ ಮಾಡಬೇಕು ಅಂತ ನನ್ನಲ್ಲೂ ಆ ಉತ್ಸಾಹ ಇಲ್ದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಅರ್ಧ ನಾನು ವೀಡಿಯೋಗಳನ್ನ ಸ್ವಲ್ಪ ಶಾರ್ಟಾಗಿ ಹಾಗೆ ಹೀಗೆ ಹಾಕ್ತಾಯಿದ್ದೀನಿ. ಹಾಗೆ ಕೆಲವೊಂದಿರುತ್ತಲ್ವ, ಏನೇನೋ ಪ್ರಾಬ್ಲಮ್ಗಳಿರುತ್ತೆ, ಎಲ್ಲದನ್ನು ನಿಮಗೆ ಹೇಳೋದಕ್ಕೂ ನಂಗೆ ಆಗೋದಿಲ್ಲ. ಹಾಗಾಗಿ ಆದರೆ ನಾನು ಯಾವುದೇ ಕಾರಣಕ್ಕೂ ಸ್ವಲ್ಪ ದಿನ ವೀಡಿಯೋನ ಬಿಡೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರ ಹತ್ರ ಮಾತಾಡಿದಾಗ ನೀನು ಯಾವುದೇ ಕಾರಣಕ್ಕೂ ವೀಡಿಯೋ ಹಾಕೋದನ್ನು ಮಾತ್ರ ಬಿಡಬಾರ್ದು, ನಮ್ಮ ಮನೆಯವ್ರದ್ದು ಒಂದೇ ಕಂಡೀಷನ್, ನಿಂದು ಏನು ಕೆಲಸ ಇದೆ ಅದನ್ನು ನೀನು ಶಿಸ್ತಾಗಿ ನೀಟಾಗಿ ಮಾಡು, ಅದೊಂದೇ. ನಾನು ತುಂಬ ವ್ಯೂಸ್ ಎಲ್ಲ ಕಮ್ಮಿ ಬಂದಿದೆ, ಯಾಕೆ ಇದು ಬೇಡ ಬೇಡ ಅಂತೀನಿ. ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಲ್ಲ, ಒಂದೊಂದು ಸಲ ಅಪ್ಸ್ ಆ್ಯಂಡ್ ಡೌನ್ಸು ಅದು ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಅವರೊಂದು ಸ್ವಲ್ಪ ನನಗೆ ಮೋಟಿವೇಟ್ ಮಾಡಿದಾಗ ನನಗೂ ಕೂಡ ವೀಡಿಯೋನ ಮಾಡೋಣ, ಅಪ್ಲೋಡ್ ಮಾಡೋಣ ಅಂತ ಅನಿಸುತ್ತೆ. ಇದು ಹಾಗೆ ಆಗಿತ್ತು. ನನಗೆ ವಿಡಿಯೋ ಯಾಕೋ ಮಾಡೋಕ್ಕೆ ಬೇಡ ಬೇಡ ಥರ ಆ ಉತ್ಸಾಹ ಇಲ್ಲ. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಿ ಈ ವಿಡಿಯೋಗಳಲ್ಲಿ, ನನಗೆ ಯಾಕೋ ಆ ಉತ್ಸಾಹ ಇಲ್ಲ ಇಲ್ಲ ಅನ್ನೋ ಥರ. ತುಂಬ ಜನ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ದೀರಾ. ಡಾಕ್ಟ್ರ್ ಹತ್ರ ಹೋಗಿ ಆ ಥರ ತೋರ್ಸೋಂಥದ್ದು ಏನಿಲ್ಲ. ನಾನು ಹೋಗಿ ಡಾಕ್ಟ್ರ್ ಹತ್ರ ಎಂತ ಹೇಳಲಿ, ಡಾಕ್ಟ್ರೇ ನನಗೆ ಒಂದೊಂದು ಸಲ ಕೆಲಸ ಮಾಡಬೇಕು ಅನ್ನುತ್ತೆ, ಒಂದೊಂದು ಸಲ ಹಾಗಾಗುತ್ತೆ ಅಂತ ಅಷ್ಟು ಹೇಳಿದ್ರೆ ಡಾಕ್ಟ್ರ್ ನಗ್ತಾರೆ ಅನಿಸುತ್ತೆ. ಅದು ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ನೀವು I hope ನೀವೆಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಹಾಗೆ ರಚಿನಿ ಬಂದಿದ್ದಾಳೆ, ಸ್ವಲ್ಪ ವೀಡಿಯೋಗಳನ್ನ ಮಾಡ್ಕೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ಆಮೇಲೆ ಅದು ಯಾಕೋ ಸೋಮಾರಿತನ ಬಂತು. ಎಷ್ಟಾಗುತ್ತೋ ಅಷ್ಟು ಎರಡು ದಿನ ವೀಡಿಯೋನ ಮಾಡಿಕೊಂಡೆ. ಇದರಲ್ಲಿ ಚಿನ್ನಿ ಹೋ ಅಂದರೆ ವಾಪಸ್ ಮೈಸೂರಿಗೆ ಹೋಗೋದು ಕೂಡ ಇದೆ. ನಂಗೆ ಅವಳು ಇಷ್ಟು ಬೇಗ ಹೋಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವಳು ಹೊರಟಾಗೂ ನಾನು ಕೇಳಲಿಲ್ಲ, ನೀನು ವಾಪಸ್ ಯಾವಾಗ ಹೋಗ್ತೀಯ ಅಂತ. ಅವಳಿಗೆ ಏನೋ ಟ್ರೈನಿಂಗ್ ಥರ ಇದೆಯಂತೆ, ಹಾಗಾಗಿ ಅವಳು ಹೋಗಲೇಬೇಕು ಅಂತ ಹೇಳಿದ್ಲು. ಆಮೇಲೆ ಒಂದು ಸ್ವಲ್ಪ ದಿನ ಬರ್ತೀನಿ ಅಂತ ಕೂಡ ಹೇಳಿದಾಳೆ. ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಹಾಗೆ ಚಿನ್ನಿ ಬಂದಾಗ ನಮ್ಮ ಶ್ರೇಯು ಕೂಡ ಫೋನ್ ಮಾಡಿದ್ದ. ಆದರೆ ನಾನು ಈ ವಿಡಿಯೋ ಹಾಕೋದ್ರೊಳಗೆ ನನ್ನ ಮಗ ಮನೆಗೆ ಬಂದು ಹೋಗಿರ್ತಾನೆ ಅಂತ ಅನಿಸುತ್ತೆ. ಆ ವಿಡಿಯೋನೂ ಕೂಡ ಹಾಗೆ ನಿಮಗೆ ಶೇರ್ ಮಾಡ್ತೀನಿ ಆ ನಂತರ. ಅದು ಹೆಂಗೆ ಆಗುತ್ತೋ ಏನೋ ನನಗೂ ಗೊತ್ತಿಲ್ಲ. ಹಾಗೆ ನಾನು ಹಾಲು ತರೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ, ನಿನ್ನೆ ರಾತ್ರಿ ತಂದಿದ್ರು ಅವ್ರು. ಹಾಗಾಗಿ ಅದನ್ನು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಅದಕ್ಕೆ ಹಾಲು ನೋಡಿ ಒಂಥರ ಗಟ್ಟಿ ಗಟ್ಟಿ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇತ್ತು. ಅದನ್ನು ಬೆಳಗ್ಗೆ ತೆಗೆದಿಟ್ಟಿದ್ದೆ. ಇವಾಗ ಅದರಲ್ಲಿ ಟೀ ಮಾಡ್ಕೊತಾ ಇದ್ದೀನಿ. ಆ ಫ್ರೆಶ್ ಆಗಿರೋ ಹಾಲಲ್ಲಿ ಟೀ ಕುಡಿಯೋ ಮಜಾನೇ ಬೇರೆ. ಇವತ್ತು ಬರೀ ಇಡ್ಲಿ ಮತ್ತು ಚಟ್ನಿ ಹಾಗೆ ಸಾಂಬಾರು ಮಾಡಿ ಮಾಡಿದ್ದೀನಿ. ಸೊಪ್ಪಿನ ಸಾಂಬಾರನ್ನ ಮಾಡಿದ್ದೀನಿ. ಇಡ್ಲಿ ಬೆಂದಿದೆ. ಚಿನ್ನಿಗೆ ಈರುಳ್ಳಿ ಇಡ್ಲಿ ಮಾಡಬೇಕಾಗಿತ್ತಂತೆ, ನಾನು ಮರೆತು ಬಿಟ್ಟೆ. ಹಾಗಾಗಿ ಈರುಳ್ಳಿ ಹೆಚ್ಚಿಕೊಡು, ನಾನೀಗ ಇನ್ನೊಂದು ಸೆಟ್ ಮಾಡ್ತೀನಿ ಅಂತ ಹೇಳಿದೆ. ನಮ್ಮನೇಲಿ ಇಡ್ಲಿ ಏನು ಗೊತ್ತಾ, ಹಾಳಾಗಲ್ಲ. ಯಾಕಂದರೆ ಸಂಜೆ ಅವಳು ಇಡ್ಲಿ ಉಪ್ಪಿಟ್ಟು ಮಾಡ್ಕೊತೀನಿ ಅಂತ ಹೇಳಿದ್ಲು. ಅವಳಿಗೆ ಇಡ್ಲಿ ಉಪ್ ಇಡ್ಲಿಕ್ಕಿಂತನೂ ಇಡ್ಲಿ ಉಪ್ಪಿಟ್ಟು ಇಷ್ಟ ಆಗುತ್ತೆ. ನಮ್ಮಲ್ಲೆಲ್ಲ ಹಾಗೇ, ಬೆಳಗ್ಗೆ ಇಡ್ಲಿ ಉಳೀತು ಅಂದರೆ ಸಂಜೆ ಇಡ್ಲಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ರು. ಎಲ್ಲಾದರೂ ಹುಳಿ ಆಗಿತ್ತು ಅಂದರೆ ಸ್ವಲ್ಪ ಹುಳಿ ಹುಳಿ ಅಂತ ಅನಿಸುತ್ತೆ. ಈಗ ಮಳೆಗಾಲ ಅಲ್ಲ, ಹಾಗಾಗಿ ಇಡ್ಲಿ ಏನು ಆ ಥರ ಹುಳಿ ಆಗಿರಲಿಲ್ಲ. ಈಗ ಅದೇ ಇಡ್ಲಿ ತೆಗೆದು ಇನ್ನೊಂದು ಸ್ವಲ್ಪ ಅವಳಿಗೆ ಚಿನ್ನಿಗೆ ಹೊಯ್ದಿಡೋಣ ಅಂತ ಹೊಯ್ತೀನಿ. ಚಟ್ನಿ ಕೂಡ ಆಗಿದೆ. ನಾನು ಅದರದ್ದು ವೀಡಿಯೋನ ಮಾಡಿಲ್ಲ, ಯಾಕಂದರೆ ಯಾವಾಗಲೂ ಮಾಡ್ತೀನಲ್ವ. ಎಂತ ಗೊತ್ತಾ, ಇವತ್ತು ನಾನು ವೀಡಿಯೋನ ಲೇಟಾಗಿ ಎಡಿಟ್ ಮಾಡ್ತಾ ಇದ್ದೀನಿ. ನಮ್ಮ ಪಕ್ಕದ ಮನೇಲಿ ಒಬ್ಬರು ಟ್ಯೂಷನ್ ಮಾಡ್ತಾ ಇದ್ದಾರೆ, ಆ ಮಕ್ಕಳು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಮಧ್ಯ ನಿಮಗೆ ಮಕ್ಕಳ ಮಾತು ಕೂಡ ಕೇಳ್ತಾ ಇರ್ಬೋದು. ಹಾಗೆ ಮಳೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವತ್ತು ಬೆಳಗ್ಗೆಯಿಂದ ನನಗೆ ಎಡಿಟ್ ಮಾಡೋಕ್ಕೆ ಟೈಮು ಸಿಕ್ಕಿರಲಿಲ್ಲ, ಹಾಗಾಗಿ ಸಂಜೆ ಏಳುವರೆ ಅಷ್ಟೊತ್ತಿಗೆ ಮಾಡ್ತಾಯಿದ್ದೀನಿ. ಆ ಮಕ್ಕಳೆಲ್ಲ ಟ್ಯೂಷನ್ ಮುಗಿಸಿ ಮನೆಗೆ ಹೊರಟಿದ್ದಾರೆ ಅನಿಸುತ್ತೆ. ಆ ಮಕ್ಕಳ ಮಾತು ಕೂಡ ಕೇಳ್ತಾ ಇರಬಹುದೇನೋ ನಿಮಗೆ, ನಂಗೆ ಗೊತ್ತಿಲ್ಲ. ಹಾಗೆ ಈಗ ಚಿನ್ನಿಗೆ ನಾನು ಈರುಳ್ಳಿ ಹೆಚ್ಚಿಕೊಡು, ನಾನು ಈರುಳ್ಳಿ ಇಡ್ಲಿನ ಮಾಡಿಕೊಡ್ತೀನಿ ಅಂದೆ. ಈರುಳ್ಳಿ ಇಡ್ಲಿಗೆ ಏನು ಗೊತ್ತಾ, ನನಗೆ ಸಾಂಬಾರ್ಕಿಂತನೂ ಬರೀ ಚಟ್ನಿ ಈರುಳ್ಳಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಸ್ವಲ್ಪ ಕ್ಯಾರೆಟು ಕೊತ್ತಂಬರಿ ಸೊಪ್ಪನ್ನು ಕೂಡ ತುರಿದು ಹಾಕ್ಬೋದು. ನನಗೆ ಅದು ಅಷ್ಟು ಇಷ್ಟ ಆಗಲ್ಲ, ನಂಗೆ ಬರೀ ಈರುಳ್ಳಿ ಹಾಕಿದ್ರೆ ಮಾತ್ರ ಇಷ್ಟ ಆಗುತ್ತೆ. ಮತ್ತು ಕ್ಯಾರೆಟ್ ಕೂಡ ನನ್ನ ಹತ್ರ ಖಾಲಿಯಾಗಿತ್ತು, ಹಾಗಾಗಿ ನಾನು ಈರುಳ್ಳಿ ಮಾತ್ರ ಹೆಚ್ಚಿಕೊಡು ಚಿನ್ನಿ ಅಂತ ಹೇಳಿದೆ. ಬೇಕಿದ್ದರೆ ನೀವು ಇದಕ್ಕೆ ಗೋಡಂಬಿ ಕೂಡ ಹಾಕ್ಬೋದು. ಕೆಲವೊಬ್ಬರು ಒಗ್ಗರಣೆಯಲ್ಲಿ ಗೋಡಂಬಿನ ಕೆಂಪಗೆ ಫ್ರೈ ಮಾಡಿಬಿಟ್ಟು ಹಾಕ್ಬೋದು. ಚಿನ್ನಿ ಹೇಳಿದ್ಲು ಈ ಥರ ಇಡ್ ಹಾಕಬಾರ್ದು ಮಮ್ಮಿ, ಫಸ್ಟ್ ಈರುಳ್ಳಿ ಹಾಕಿ ಆಮೇಲೆ ಇಡ್ಲಿ ಹೊಯ್ಬೇಕು ಅಂದ್ಲು. ನನಗೆ ಹೌದು ಅನ್ನಿಸ್ತು. ಆಮೇಲೆ ಹಾಗೆ ಅವಳಿಗೆ ಹೊಯ್ದು ಕೊಟ್ಟೆ. ನೋಡಿ, ನಾನೀಗ ಇಡ್ಲಿ ತೋರಿಸ್ದೆ ಅಲ್ವಾ, ಅದರಿಂದ ಸೀದಾ ಮಧ್ಯಾಹ್ನದ ಅಡುಗೆಗೆ ಹೋಗಿದ್ದೀನಿ. ನನ್ನ ತಲೆ ಎಷ್ಟು ನೆಟ್ಟಗಿದೆ ಅಂತ ನೀವೇ ಯೋಚನೆ ಮಾಡಿ. ಹಾಗೆ ಈ ಕಡೆ ಅನ್ನ ಇಟ್ಟಿದ್ದೀನಿ, ಸ್ವಲ್ಪ ತಿಳಿ ಸಾರನ್ನು ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಊಟಕ್ಕೆ ಅಂತ ಸ್ವಲ್ಪ ಹಪ್ಪಳ ಸುಡೋಣ ಅಂತ ಹಪ್ಪಳನೂ ಕೂಡ ಸುಡ್ತಾ ಇದ್ದೀನಿ. ಹಾಗೆ ಚಿನ್ನಿ ಹಪ್ಪಳ ಸುಟ್ಕೊಡು, ನಾನೊಂದು ಸ್ವಲ್ಪ ಹಪ್ಪಳನ ತಿಂತೀನಿ ಅಂತ ಹೇಳಿದ್ಲು. ಹಾಗಾಗಿ ಹಪ್ಪಳನ ಸುಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನದ ಊಟ ಕೂಡ ಆಯಿತು. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಚಿನ್ನಿ ಹೋ ಊರಿಗೆ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದಾಳೆ. ನಂದು ಇವತ್ತು ವೀಡಿಯೋ ನೋಡಿದ್ರೆ ನೀವೇ ಅನ್ಕೊತೀರ ಕೃಪಾ ಏನು ಇದು ವೀಡಿಯೋ ಮಾಡಿ ಹಾಕಿದ್ರೆ ಅಂತ. ಯಾಕಂದರೆ ನನ್ನ ವೀಡಿಯೋಗಳು ಯಾವಾಗಲೂ ನಾನು ತುಂಬ ನೀಟಾಗಿ ಹಾಕ್ತೀನಿ. ಅಂದರೆ ನಾನು ಅಂದ್ಕೊಂಡಿರೋದು ನನಗೆ ಇದಾದ ತಕ್ಷಣ ಇದು, ಇದಾದ ತಕ್ಷಣ ಇದು, ನಂಗೆ ಈ ಥರ ಒಂಥರ ರ್ಯಾಂಡಮ್ ವೀಡಿಯೋ ಹಾಕೋದು ತುಂಬ ಕಮ್ಮಿ. ನೀವು ನೋಡಿರ್ಬೋದು ನನ್ನ ಯೂಟ್ಯೂಬ್ ಜರ್ನೀಲಿ. ಇದು ನೀವೆಲ್ಲ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊತೀರಾ ಅಂತ ಅನ್ಕೊತೀನಿ. ಚಿನ್ನಿ ತಿಂಡಿ ಮಾಡ್ಕೊಡೋದು ಬೇಡ ಅಂತ ಹೇಳೋದು. ಇವತ್ತು ತಿಂಡಿ ಬಂದು ದೋಸೆ. ಅವಳಿಗೆ ಸ್ವಲ್ಪ ಪಲಾವ್ ಮಾಡಿಕೊಡೋಣ ಅಂತ. ಬೆಳಗ್ಗೆ ತಿಂಡಿಗೆ ಅವಳು ಇಡ್ಲಿ ಒಯ್ತೀಯಾ ಚಿನ್ನಿ ಅಂತ ಕೇಳಿದೆ. ಹೋಟೆಲಿಂದ ಬೇಡ ಮಮ್ಮಿ, ನಂಗೆ ಅಲ್ಲಿ ತಿನ್ನೋಕೆ ಇಷ್ಟ ಆಗಲ್ಲ, ಪಲಾವ್ನೇ ಸ್ವಲ್ಪ ಜಾಸ್ತಿ ಮಾಡು, ಎರಡು ಬಾಕ್ಸಿಗೆ ಹಾಕು ಅಂತ ಹೇಳಿದ್ಲು. ಹಾಗಾಗಿ ಪಲಾವ್ನ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಅವಳೇ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ಲು. ಈ ಬೆಳಗ್ಗೆ ನಾನೀಗ ಪಲಾವ್ಗೆ ರುಬ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡು, ತುಂಬ ಏನೂ ಹಾಕಬೇಡ ಮಸಾಲ ಅಂತ ಹೇಳಿದ್ಲು. ಹಾಗಾಗಿ ರುಬ್ಬೋದಕ್ಕೆ ನಾನು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಈರುಳ್ಳಿ ಮತ್ತು ಸ್ವಲ್ಪ ಮೊಸರು ಹಾಕಿ ರುಬ್ಕೊಂಡಿದ್ದೀನಿ. ಹಾಂ, ಇದು ಏನದು ಸೋಂಪಿನ ಕಾಳನ್ನು ಹಾಕಿ ರುಬ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಾಗಿತ್ತಂತೆ ಪಲಾವು, ಚಿನ್ನಿ ಹೇಳ್ತಾಯಿದ್ಲು. ಮತ್ತು ಅವಳು ಸ್ವಲ್ಪ ಬಿಟ್ಟು ಹೋಗಿದ್ಲು, ಟೇಸ್ಟು ನೋಡು ಮಮ್ಮಿ ಹೆಂಗಾಗಿದೆ ಅಂತ. ಕ್ಯಾರೆಟ್ ಇಲ್ಲದೆ ಇರೋ ಕಾರಣ ನಾನು ಬರೀ ಆಲೂಗಡ್ಡೆ ಹಾಗೆ ಬೀನ್ಸ್ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಈರುಳ್ಳಿನ ಸ್ವಲ್ಪ ಕೆಂಪುಗೆ ಫ್ರೈ ಮಾಡಿ ಚಕ್ಕೆ
ಇಲ್ಲ ಮಷೀನಿಂದ ಮೇಲೆ ಬೇಡ ತಡಿ, ಅದು ಕ್ಲೀನ್ ಮಾಡ್ಕೊಂಡು ಹಾಕ್ತೀನಿ.
ಬೇಡ ಬೇಡ ಬೇಡ, ಅವನೇ ಹಾಕ್ತಾನೆ.
ಚಿನ್ನಿ ಇವತ್ತು ಹೊರಟ್ಲು. ನಂಗೆ ನೆನ್ನೆ ವೀಡಿಯೋ ಸರಿ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಹೊರಟಿದ್ದಾಳೆ. ತಿಂಡಿ ಬೆಳಗ್ಗೆ ಪಲಾವ್ ಮಾಡಿಕೊಟ್ಟಿದ್ದೀನಿ, ನಮಗೆ ದೋಸೆ, ಏನೂ ಪಲ್ಯಕ್ಕೇನೂ ಮಾಡಿಲ್ಲ. ಹಾಕಂತೀಯ? ಮೊಸರು ಕೊಡಿಸ್ತೀರಾ? ನಾನು ಅವಳಿಗೆ ಆಲೂ ಪರಾಟ ಮಾಡಿ ಕಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ. ಆಲೂ ಪರಾಟ ಬೆಳಗ್ಗೆಗೆ, ಮಧ್ಯಾಹ್ನಕ್ಕೆ ಪಲಾವ್ ಅಂತ. ಅವಳು ಬೇಡ, ಪಲಾವ್ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡು ಅಂತ ಹೇಳಿದ್ಲು.
ಏಯ್ ಎಲ್ಲ
ನೀರು ಕುಡ್ದಿಲ್ಲ ನಾನು, ಒಂದೇ ಲೋಟ ನೀರು ಕುಡ್ತೀನಿ, ಒಂದು ಲೋಟ ನೀರು ಕುಡಿಬೇಕು.
ಕೊಡ್ಲಾ?
ಹಾಂ, ತೋರಿಸ್ತೀನಿ ಪಲಾವ್. ಯಾಕೆ ಬಿಸಿ ನೀರು ಕುಡಿ ನೀರು ಕುಡ್ದ್ಯಾ? ಟ್ರೈನಿಗೆ ಹೋಗೋದಲ್ಲ, ಅಲ್ಲಿ ಯೂಸ್ ಮಾಡೋಕ್ಕೆ ಅನಿಸುತ್ತಲ್ವ, ಅದಕ್ಕೆ.
ನೀರು ಹಾಕೋ ಮಗ.
ಬಾಟ್ಲಿ ಇದೆ ಇದೆಯಾ? ಪಲಾವ್ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಅದೊಂದು ತುಂಬ್ರಿ ಇಲ್ಲಿಗೆ ನೀರು. ಪಾತ್ರೆ ತೆಗಿತಾ ಇದ್ದೆ, ಪಾತ್ರೆನೂ ಆಗಿಲ್ಲ ಇನ್ನು. ತಿಂದು ನೋಡ್ತೀನಿ ಒಂಚೂರು ಉಪ್ಪು ಹೆಂಗಿದೆ ಅಂತ. ನಾನು ಉಪ್ಪು ಏನೂ ನೋಡಲಿಲ್ಲ, ಅರ್ಜೆಂಟ್ ಆಯಿತಾ, ಹಾಗಾಗಿ. ಸರಿ ಆಯಿತಾ? ಮಸಾಲೆನೂ ಹೆಚ್ಚಿಗೆ ಹಾಕಿಲ್ಲ ನಾನು, ಏನೂ ಹಾಕಿಲ್ಲ, ಸ್ವಲ್ಪ ಮಾತ್ರ ಚೂರ ಚೂರು ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ.
ಹಾಗೆ ಚಿನ್ನಿ ಹೊರಡೋದಕ್ಕಿಂತ ಮುಂಚೆ ನಾನು ಒಂದು ಸ್ವಲ್ಪ ಆಲೂಗಡ್ಡೆನ ಬೇಯಕ್ಕೆ ಹಾಕೋಣ ಅಂತೇಳಿ ಪಲ್ಯಕ್ಕೆ ಆಲೂಗಡ್ಡೆನ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಆದರೆ ಒಂದು ಆಲೂಗಡ್ಡೆನೂ ಚೆನ್ನಾಗಿರಲಿಲ್ಲ. ನಮ್ಮ ಮನೆಯವರು ತಂದಿದ್ದರು, ಅವರೇ ಅಂದರು ನೀನು ಆಲೂಗಡ್ಡೆ ಇಲ್ಲ ಅಂದ್ಯಲ್ಲ ಅದಕ್ಕೆ ನಾನು ತಂದೆ ಅಂತ ಹೇಳಿದ್ರು. ಪ್ರತಿ ಸಲ ಹೋಗಬೇಕಿದ್ರು ನಾನು ಎರಡೆರಡು ತಿಂಡಿನ ಮಾಡ್ತಾಯಿದ್ದೆ ಅವಳಿಗೆ, ಬೆಳಗ್ಗೆ ತಿನ್ನೋದಕ್ಕೊಂದು, ಮಧ್ಯಾಹ್ನಕ್ಕೆ ಒಂದು ಅಂತ. ಚೆನ್ನಾಗಾಗಿತ್ತು ಅಂದ್ಲು. ಆದರೂ ಈ ಮಳೆಗಾಲದಲ್ಲಿ ಗೊತ್ತಲ್ವ, ತಣ್ಣಗಿರೋದು ತಿನ್ನೋಕ್ಕೂ ಒಂಥರ ಆಗುತ್ತೆ. ನಮ್ಮ ಮನೆಯವರು ಕಾರ್ನ ಟರ್ನ್ ಮಾಡ್ತಾಯಿದ್ದಾರೆ. ಅದೇನಾಗುತ್ತೆ ಗೊತ್ತಾ, ಬೆಳಗ್ಗೆ ತಣ್ಣಗಾಗಿರುತ್ತಲ್ವ, ಕಾರ್ ಸ್ಟಾರ್ಟ್ ಆಗೋದೇ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಒಂದೆರಡು ನಿಮಿಷ ತೊಗೊತಾರೆ, ನೀನು ಅಲ್ಲೇ ಮನೆ ಹತ್ರನೇ ಇರು, ಮಳೆ ಬರ್ತಾಯಿತ್ತಲ್ಲ ಅಂತ ಹೇಳಿದ್ರು. ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಎರಡು ಸಲ ಟೀ ಕುಡಿಯೋದನ್ನು ತೋರಿಸ್ತಿದ್ದೀನಿ. ಯಾಕಂದರೆ ಎರಡು ದಿನದ ವ್ಲಾಗ್ ಆದ್ದರಿಂದ ನಾನೇ ಆಶ್ಚರ್ಯಪಟ್ಟೆ. ಯಾಕೆ ಗೊತ್ತಾ, ನನಗಿದು ಹೊಸದಲ್ಲ ಈ ಥರ ಮಾಡಿರೋದು ನನ್ನ ವೀಡಿಯೋನ. ಯಾವಾಗ ಒಂದು ಎರಡು ಮೂರು ಸಲ ಈ ಥರ Random vlog ಹಾಕಿರ್ಬೋದೇನೋ ಗೊತ್ತಿಲ್ಲ. ಅಯ್ಯೋ, ನಾನು ಆಗಲೇ ಟೀ ಮಾಡೋದನ್ನು ತೋರಿಸಿದ್ರೆ ಈಗ ಮತ್ತೆ ತೋರಿಸ್ತಾ ಇದ್ದೀನಲ್ಲ ಅಂತ ನನಗೆ ಕನ್ಫ್ಯೂಷನ್ ಆಯಿತು. ಹಾಗೆ ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿ ಬಂದಿತ್ತು. ಒಂದು ಸಲ ನೋಡಬೇಕಲ್ವ ಹೇಗಾಗಿದೆ ಅಂತ ಹೇಳಿ.
ಇವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಟೈಮ್ ನೋಡಿ ಒಂಬತ್ತು ಕಾಲಾಯಿತು. ನನಗಂತೂ ಕಾದು ಕಾದು ಸಾಕಾಗಿ ಹೋಯಿತು. ಒಂದು ಸಲ ಅಡುಗೆ ಮನೆಯನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೇನು ನೆಲ ಒರೆಸ್ಕೊಂಡ್ರೆ ಕೆಲಸ ಎಲ್ಲ ಮುಗಿಯುತ್ತೆ ನಂದು. ಮಧ್ಯಾಹ್ನ ಸಾರು ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆದು ಸ್ವಲ್ಪ ರಸಮ್ ಇದೆ, ಹಾಗಾಗಿ ಇವ್ರು ರಸಮ್ ತಿಂದರೆ ನಾನೊಂದು ಸ್ವಲ್ಪ ದೋಸೆ ತಿನ್ಬೋದು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ವ್ಲಾಗ್ನು ಕೂಡ ನಾನು ಮುಂದುವರಿಸಿಲ್ಲ. ಆಮೇಲೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ವ್ಲಾಗ್ನು ಕೂಡ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮನೆಯವರು ಒಂಬತ್ತುವರೆ ಆಗಿತ್ತು ಆವಾಗ ಬಂದರು. ನಾನು ಸಿಂಬಂಗೆಲ್ಲ ಊಟ ಹಾಕಿ ಎಲ್ಲ ಆಗಿತ್ತು. ಈಗ ಅವರಿಗೆ ನಾನು ದೋಸೆನ ಹೊಯ್ದು ಕೊಡ್ತಾ ಇದ್ದೀನಿ. ಬೆಣ್ಣೆ ತೆಗೆದು ಇಡಬೇಕಾಗಿತ್ತು ಹೊರಗಡೆ, ನಂಗೆ ಅದು ಕೂಡ ಮರ್ತು ಹೋಯಿತು. ಹಾಗಾಗಿ ತುಪ್ಪನೇ ಹಾಕಿ ಕೊಡ್ತೀನಿ ಅಂತ ಹೇಳಿ ತುಪ್ಪನೇ ಹಾಕಿ ಕೊಡ್ತಾ ಇದ್ದೀನಿ. ಹಾಗೆಯೇ ತಿಂಡಿ ಆಯಿತು. ಕಟ್ಟೆ ಎಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ಒಂದು ಸ್ವಲ್ಪ ಪಾತ್ರೆಗಳು ಒಂದು ಸ್ವಲ್ಪ ಇತ್ತು, ಆ ಪಾತ್ರೆಗಳನ್ನ ಈಗ ವಾಶ್ ಮಾಡ್ತಾಯಿದ್ದೀನಿ. ಚಿನ್ನಿಗೆ ಇವತ್ತು ಟ್ರೈನು ಬೇಗ ಬಂತಂತೆ, ಒಂದು ಹತ್ತು ನಿಮಿಷ. ಮೈಸೂರು ಹೋಗಿದ್ದು ಕೂಡ ಬೇಗ ಆಯಿತು ಅಂತ ಹೇಳಿದ್ಲು. ಆದರೆ ಅಷ್ಟು ದೂರ ಅಷ್ಟೊತ್ತು ತನಕ ಕೂರೋಕ್ಕಾಗೋದಿಲ್ಲ, ಬೇಜಾರಾಗ್ಬಿಡ್ತು ಅಂತ ಹೇಳಿದ್ಲು. ಏನು ಮಾಡೋದು, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮನೆಯವರಂತೂ ಬಸ್ಸಿಗೂ ಕಳಿಸಲ್ಲ, ರಾತ್ರಿ ಟ್ರೈನಿಗೂ ಕಳಿಸಲ್ಲ. ಹಾಗಾಗಿ ಅವಳಿಗೆ ಬೇರೆ ಆಪ್ಷನ್ ಇಲ್ಲ. ಯಾಕಂದರೆ ನಮಗೆ ಇದು ತುಂಬ ಚೆನ್ನಾಗಿರೋದ್ರಿಂದ ನಮ್ಮನೆಯವರು ಅದು ಮನಸ್ಸು ಮಾಡೋದಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಮತ್ತೆ ಬೇರೆ ಏನೂ ಕಂಟೆಂಟು ಇಲ್ಲ, ಏನೂ ಇಲ್ಲ. ಹಾಗಾಗಿ ಗೊತ್ತಲ್ವ, ಮತ್ತು ಮಕ್ಕಳೆಲ್ಲ ಹೋದಾಗ ಬೇಜಾರಂತೂ ಆಗೇ ಆಗುತ್ತೆ. ಹಾಗಾಗಿ ಅವಳಿದ್ದಾಗ ನಂಗೆ ಸುಮಾರೆಲ್ಲ ಹೆಲ್ಪ್ ಮಾಡಿ ಕೊಡ್ತಾಯಿದ್ಲು. ಪಾತ್ರೆ ತೊಳೆಯೋದಾಗಿರ್ಬೋದು, ನೆಲ ಒರೆಸೋದು ಅದೆಲ್ಲ ಮಾಡಿ ಕೊಡ್ತಾಯಿದ್ಲು. ಇವತ್ತೆಲ್ಲ ಕೆಲಸ ನನ್ನ ತಲೆ ಮೇಲೆ ಬಿದ್ದಿದೆ. ಹೇಳಿದ್ಲು ಅವಳು, ಮೇಲ್ಗಡೆ ಹೋಗೋದ್ರೊಳಗೆ ಮಿಷನ್ ಗಿಷನ್ ಎಲ್ಲ ಹಾಕಿ ರೆಡಿ ಮಾಡಿ ಹೋಗಿದ್ಲು ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಹೋಗಿ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.